ಎಲ್ಲರಿಗೂ ನಮಸ್ಕಾರ. SWARNAGOWRI VLoGSಗೆ ಸ್ವಾಗತ. ಫಸ್ಟ್ ಟೈಮ್ ನನ್ನ ವಿಡಿಯೋ ಯಾರೇ ನೋಡ್ತಾ ಇದ್ದರೂ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಇದರ ಉಪಯುಕ್ತ ಮಾಹಿತಿಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಂದಿದ್ದೇನೆ. ಬಿಲ್ವಪತ್ರೆಯ ಮಹತ್ವ, ಅದರ ಗುಣಗಳು, ಅದರ ಉಪಯೋಗಗಳ ಬಗ್ಗೆ ನಾನು ನಿಮ್ಮೊಂದಿಗೆ ತಿಳಿಸಿಕೊಡುತ್ತೇನೆ ಇವತ್ತು. ಹಾಗಾಗಿ ಅದರ ವಿಶೇಷ ಮಾಹಿತಿಗಳು ಹೇಳುತ್ತೇನೆ. ಬಿಲ್ವಪತ್ರೆ ಶಿವನಿಗೆ ಅತ್ಯಂತ ಪ್ರಿಯವಾದ ಎಲೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಶಿವಲಿಂಗಕ್ಕೆ ಬಿಲ್ವಪತ್ರೆ ಅರ್ಪಿಸುವುದು ಪಾಪಗಳು ನಿವಾರಣೆ ಆಗುತ್ತದೆ ಎಂಬ ನಂಬಿಕೆ ಇದೆ. ವಿಶೇಷವಾಗಿ ಸೋಮವಾರ ಮತ್ತು ಮಹಾಶಿವರಾತ್ರಿ ದಿನ ಬಿಲ್ವಪತ್ರೆಯ ಅರ್ಪಿಸುವುದು ಅತ್ಯಂತ ಶುಭಕರ. ಬಿಲ್ವಪತ್ರೆ ಎಲೆ ಸಾಮಾನ್ಯವಾಗಿ ಮೂರು ಎಲೆ ಕೂಡಿರುತ್ತದೆ. ಬ್ರಹ್ಮ, ವಿಷ್ಣು, ಮಹೇಶ್ವರನನ್ನು ಸೂಚಿಸುತ್ತದೆ ಎಂದು ನಂಬಲಾಗಿದೆ. ಮೂರು ದಳ ಇರುವ ಬಿಲ್ವಪತ್ರೆ ಶಿವನ ಮೂರು ಕಣ್ಣು ಎಂದು ಸೂಚಿಸುತ್ತದೆ. ಇದು ಬಿಲ್ವಪತ್ರೆಯಲ್ಲಿ ಔಷಧಿ ಗುಣಗಳಿವೆ. ದಿನಾಲೂ ಬೆಳಗ್ಗೆ ಒಂದು ಬಿಲ್ವಪತ್ರೆ ಸೇವಿಸುತ್ತಾ ಬಂದರೆ ನಮ್ಮಲ್ಲಿರುವ ಕೆಟ್ಟ ಕೊಲೆಸ್ಟ್ರಾಲ್, ಅಂದರೆ ದೇ ನಮ್ಮ ದೇಹದಲ್ಲಿರುವ ಬೊಜ್ಜು ಅಥವಾ ನಮ್ಮ ದೇಹದಲ್ಲಿ ಕೊಬ್ಬಿನಂಶ ಕರಗುತ್ತದೆ, ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ. ಶೀತ, ಜ್ವರ, ಕೆಮ್ಮು, ನೆಗಡಿ ಅತಿ ಶೀಘ್ರದಲ್ಲಿ ಕಡಿಮೆ ಮಾಡುತ್ತದೆ. ಈ ಬಿಲ್ವಪತ್ರೆಯನ್ನು ಉಪಯೋಗಿಸುವ ರೀತಿ: ಬಿಲ್ವಪತ್ರೆ ಐದು ದಳಗಳನ್ನು ತೆಗೆದುಕೊಂಡು ಚೆನ್ನಾಗಿ ತೊಳೆದು ಸ್ವಲ್ಪ ನೀರು ಬೆರೆಸಿ ಮಿಕ್ಸಿಯಲ್ಲಿ ಹಾಕಿ ಪೇಸ್ಟ್ ಮಾಡಬೇಕು. ನಂತರ ಒಂದು ಬಟ್ಟೆಯಲ್ಲಿ ಗಂಟು ಕಟ್ಟಿ, ತೆಳುವಾದ ಬಟ್ಟೆಯಲ್ಲಿ ಗಂಟು ಕಟ್ಟಿ ರಸ ತೆಗೆಯಬೇಕು. ಈ ರಸವನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸುತ್ತಾ ಬಂದರೆ ಬಿ ಪಿ, ಶುಗರ್, ಜಾಂಡೀಸ್ ಇಂಥ ಕಾಯಿಲೆಗಳು ಎಲ್ಲ ಮಾಯವಾಗುತ್ತದೆ. ಇಂಥ ಉಪಯುಕ್ತ ಮಾಹಿತಿಗಳೊಂದಿಗೆ ನನ್ನ ವಿಡಿಯೋದಲ್ಲಿ ಪ್ರತಿಯೊಂದು ವಿಡಿಯೋದಲ್ಲೂ ಉಪಯುಕ್ತ ಮಾಹಿತಿಗಳನ್ನು ಕೊಡ್ತಾ ಬರ್ತೇನೆ. ಹಾಗಾಗಿ ನೋಡಿ, ಈ ಮೂರು ಎಲೆಗಳು ದಳಗಳು ಕಾಣಿಸ್ತಾ ಇದೆಯಲ್ಲ ನಿಮಗೆ ನನ್ನ ವಿಡಿಯೋದಲ್ಲಿ. ಮೂರು ದಳಗಳಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರನ್ನು ಸೂಚಿಸುತ್ತದೆ. ನೀವು ಯಾರಿಗಾದರೂ ನೋಡಿಲ್ಲ ಅಂತ ಅಂದರೆ ಈ ಬಿಲ್ವಪತ್ರೆಯ ಎಲೆಗಳನ್ನು ಒಂದು ಸಲ ನೋಡಿ. ಅಂತ ನಿಮ್ಮ ಮನೆ ಹತ್ರ ಇದ್ದರೆ, ಇಲ್ಲ ಎಲ್ಲಾದರೂ ಕಂಡ್ರೆ ಈ ಬಿಲ್ವಪತ್ರೆ ಎಲೆಗಳನ್ನು ಸಹ ಬಿಡಬೇಡಿ. ತಗೊಂಡು ಬಂದು ಮನೆಯಲ್ಲಿ ಈ ಥರ ರಸ ಮಾಡಿ ಕುಡೀರಿ ಬೆಳಗ್ಗೆ ಖಾಲಿ ಹೊಟ್ಟೆಗೆ. ನೋಡಿದ್ರಲ್ಲ ಈ ಉಪಯುಕ್ತ ಮಾಹಿತಿ.
ಯಾವುದ್ಯಾವುದಕ್ಕೆ ಉಪಯೋಗ ಆಗುತ್ತೆ ಅಂತ. ಬರೀ ಪೂಜೆಗೆ ಮಾತ್ರ ಅರ್ಪಿತವಲ್ಲ, ನಮ್ಮ ದೇಹದಲ್ಲಿರುವ ಎಲ್ಲ ಕಾಯಿಲೆಗಳ ಸಮಸ್ಯೆಗೂ ಇದು ಪರಿಹಾರ. ಹಾಗಾಗಿ ನಾನು ಈ ಬಿಲ್ವಪತ್ರೆಯ ಮಹತ್ವದ ಬಗ್ಗೆ, ಅದರ ಗುಣಗಳ ಬಗ್ಗೆ, ಔಷಧಿ ಗುಣಗಳ ಬಗ್ಗೆ ನಿಮ್ಮೊಂದಿಗೆ ನಾನು ಈ ವಿಡಿಯೋವನ್ನು ಹಂಚಿಕೊಂಡಿದ್ದೇನೆ. ದಯವಿಟ್ಟು ನಿಮಗೆ ನಮ್ಮ ವಿಡಿಯೋದಲ್ಲಿರುವ ಈ ವಿಡಿಯೋದಲ್ಲಿ ಮಾಹಿತಿ ಇಷ್ಟವಾಗಿದ್ದಲ್ಲಿ, ನಮ್ಮ ಚಾನಲ್ನಲ್ಲಿರುವ ವಿಡಿಯೋಗಳು ಮಾಹಿತಿಗಳು ಇಷ್ಟವಾಗಿದ್ದಲ್ಲಿ ನಮ್ಮ ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಆಪ್ಷನ್ಸ್ ಕೊಡಿ. ಮಾಡೋ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಆದಾಗ ನೀವು ವಿಡಿಯೋನ ನಮಗೆ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಸಬ್ ಆಗಿಲ್ವ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮೊಂದಿಗೆ ಮತ್ತೆ ಬರುತ್ತೇನೆ. ಹಾಗೂ ಎಲ್ಲ ಥರ ಗಿಡಮೂಲಿಕೆಗಳ ಔಷಧಿಗಳ ಬಗ್ಗೆಯೂ ಮತ್ತು ನಮ್ಮ ಜೀವನದಲ್ಲಿ ನಡೆದ ಒಂದು ಘಟನೆಗಳ ಬಗ್ಗೆಯೂ ನಾನು ಕಣ್ಣಾರ ಕಂಡ ಒಂದು ಅನುಭವಗಳು, ನಮ್ಮ ಜೀವನದ ಅನುಭವಗಳು, ಪ್ರತಿಯೊಬ್ಬನ ಮನುಷ್ಯನ ಜೀವನದ ಅನುಭವಗಳ ಬಗ್ಗೆ ನಾನು ಎಲ್ಲ ವಿ ಮಾಹಿತಿಯ ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ. ಹಾಗಾಗಿ ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇನ್ನು ಮುಂದೆ ಏನಾದರೂ ಇನ್ಯಾವ ವಿಡಿಯೋ ಬೇಕು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಅಂಥ ವಿಡಿಯೋಗಳನ್ನು ಹಾಕಲು ಪ್ರಯತ್ನಿಸುತ್ತೇನೆ. ಏಕೆಂದರೆ ಕೆಲಸಕ್ಕೆ ಹೋಗಿರುವಂಥ ಕಾರಣ ನನಗೆ ಲಾಗ್ ಎಲ್ಲ ಮಾಡೋಕ್ಕೆ ಅಷ್ಟು ಟೈಮ್ ಸಾಕಾಗ್ತಾಯಿಲ್ಲ. ಹಾಗಾಗಿ ಎಲ್ಲರಿಗೂ ಉಪಯೋಗ ಆಗಿರುವಂಥ ಉಪಯುಕ್ತ ಮಾಹಿತಿಗಳನ್ನು, ಗಿಡಮೂಲಿಕೆಗಳ ಔಷಧಿಗಳನ್ನು, ಜೀವನದಲ್ಲಿ ನಡೆಯುವ ಘಟನೆಗಳ ಬಗ್ಗೆ ನಿಮ್ಮೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ. ಹಾಗಾಗಿ ಈ ವಿಡಿಯೋ ನಿಮಗೆ ಯಾರಿಗಾದರೂ ಇಷ್ಟವಾಗಿದ್ದಲ್ಲಿ ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ನನ್ನ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಶ್ರೀರಾಮ್, ಜೈ ಆಂಜನೇಯ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.